ನಾವು ಏನು ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ಎಷ್ಟು ಊಟ ಮಾಡಿದರೆ ಬೆಟ್ರು?
ನನ್ನ ಡೈಜೆಷನ್ನೇ ಬೇರೆ, ನಿಮ್ಮ ಡೈಜೆಷನ್ನೇ ಬೇರೆ. ಅದನ್ನು ಅಗ್ನಿ ಅಂತ ಕರಿತೀವಿ. ನಮಗೆ ಊಟ ಮಾಡ್ತಾ ಇದ್ದೀನಿ, ಹೊಟ್ಟೆ ತುಂಬುತ್ತಾ ಇದೆ ಅಂದರೆ ಅದಕ್ಕೂ ಮುಂಚೆನೇ ಒಂದು 4-5 ತುತ್ತು ಮುಂಚೆನೇ ನಿಲ್ಲಿಸ್ಬೇಕು.
ಓಕೆ, ಹಾಂ ಹಾಂ.
ಅಂದರೆ ಅರ್ಧ ಹೊಟ್ಟೆ ಮಾತ್ರನೇ ಊಟ ಮಾಡಬೇಕು. ಹಸಿವಾಗಿಲ್ಲ ಅಂದರೆ ಒಬ್ಬ ಮನುಷ್ಯ ಉಣ್ಣಬಾರದು, ಉಂಡು ಮಲಗಬಾರದು. 15 ಡೇಸ್ಗೆ ಒಂದ್ಸಲನೋ ಅಥವಾ ಒಂದು ತಿಂಗಳಿಗೆ ಒಂದ್ಸಲನೋ ಉಪವಾಸ ಮಾಡಬೇಕು.
ಉಪವಾಸ. ಎಸ್.
ಈಗ ಬೇಸಿಕಲಿ ನಾವು ನಾನ್ ವೆಜಿಟೇರಿಯನ್ ಅಲ್ಲ, ತಕ್ಷಣ ನಾನ್ ವೆಜಿಟೇರಿಯನ್ ಸ್ಟಾರ್ಟ್ ಮಾಡೋದು ಅದು ನಮಗೆ ಸಾತ್ಮ್ಯ ಅಲ್ಲ, ಅದು ರೋಗೋತ್ಪತ್ತಿ ಮಾಡುತ್ತೆ.
ನಿಮ್ಮ ಪ್ರಕಾರ ಸರಿಯಾದ ಸಮಯಕ್ಕೆ ಊಟ ಮಾಡೋದು ಒಳ್ಳೇದಾ ಅಥವಾ ಹಸಿವೆ ಆದಾಗ ಊಟ ಮಾಡೋದು?
ಹಸಿವು ಆದಾಗ ಉಣ್ಣಬೇಕು, ಬಾಯಾರಿಕೆ ಆದಾಗ ನೀರು ಕುಡಿಬೇಕು.
ಹಾಂ. ಒಬ್ಬ ಮನುಷ್ಯ ಆರೋಗ್ಯ ಇರಬೇಕು ಅಂತ ಹೇಳಿದ್ರೆ ಆತನಿಗೆ ಎಷ್ಟು ಗಂಟೆಯ ನಿದ್ರೆ ತುಂಬಾ ಅವಶ್ಯಕವಾಗಿರುತ್ತೆ?
ದೇಹಕ್ಕೆ 3 ಪಿಲ್ಲರ್ ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಒಂದು ನಿದ್ರೆ, ಆಹಾರ, ವ್ಯಾಯಾಮ.
ಓಕೆ
ಒಬ್ಬ ಮನುಷ್ಯ ಹಗಲು ನಿದ್ದೆ ಮಾಡೇ ಕೊಡು,
ಓಕೆ ಓಕೆ. ಹಗಲು ನಿದ್ದೆ ಮಾಡಲೇಬಾರ್ದು.
ಮಾಡಲೇಬಾರ್ದು. ಯಾವ ಪ್ರಾಣಿಗಳೂ ಕೂಡ ಹಗಲು ನಿದ್ದೆ ಮಾಡೋದಿಲ್ಲ, ರಾತ್ರಿ ಏಳೋದಿಲ್ಲ. ಒಂದು ಕೆಟ್ಟ ಅಭ್ಯಾಸ ಒಂದು 21 ದಿವಸ ಮಾಡಿದ್ರೆ ಒಬ್ಬ ಮನುಷ್ಯ ಅದು ಜೀವನ ಪರ್ಯಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ನಿದ್ರೆ, ಆಹಾರ ಮತ್ತು ವ್ಯಾಯಾಮ ಇದನ್ನು ಕರೆಕ್ಟಾಗಿ ಇಟ್ಕೋಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ನಿನ್ನೆಯ ಕಾರ್ಯಕ್ರಮದಲ್ಲಿ ವೇದಂ ಆಯುರ್ವೇದ ಆಸ್ಪತ್ರೆಯ ಸಂಸ್ಥಾಪಕರಾಗಿರುವಂತಹ Dr. Raviraj ಅವರನ್ನ ಸೋರಿಯಾಸಿಸ್ ರಿಲೇಟೆಡ್ ಒಂದು ಟಾಪಿಕ್ ಇಟ್ಕೊಂಡು ಮಾತಾಡಿಸೋ ಪ್ರಯತ್ನವನ್ನ ಮಾಡಿದ್ವಿ. ಇವತ್ತು ಕೂಡ ಅವರನ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಪ್ರಾರಂಭದಲ್ಲಿ ಅವರಿಗೆ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟ್ರೆ.
ನಮಸ್ಕಾರ.
ಇವತ್ತಿನ ನನ್ನ ಪ್ರಶ್ನೆ ತುಂಬಾ ನೇರವಾಗಿರುವಂಥದ್ದು, ಬಹಳ ಸರಳವಾಗಿರುವಂಥದ್ದು, ಸುಮಾರು ಜನರಿಗೆ ಇದು ಅವಶ್ಯಕವಾಗಿರುವಂಥದ್ದು. ಈಗ ನಾವೆಲ್ಲ ಊಟ ಮಾಡ್ತೀವಿ, ಆದರೆ ನಾವು ಏನು ತಿನ್ನಬೇಕು ಅನ್ನೋದೇ ಗೊತ್ತಿಲ್ಲ. ನಾನು ಯಾವುದೋ ಒಬ್ಬರು ಡಾಕ್ಟರ್ ಹತ್ರ ಡಿಸ್ಕಷನ್ ಮಾಡಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಒಂದು 20 ಅಥವಾ ಒಂದು 100 ಕಿಲೋಮೀಟರ್ ಪ್ರಾಂತ್ಯದಲ್ಲಿ ಏನು ಬೆಳೆಯನ್ನು ಬೆಳೀತಾರೆ ಅದನ್ನು ತಿಂದರೆ ನಮ್ಮ ಬಾಡಿ ಅದು ಸೂಟೇಬಲ್ ಅಂತ ಹೇಳ್ಬೋದು ಬಾಡಿಗೆ. ಸೊ ನಾವು ಅದನ್ನು ಮಾಡ್ತಾ ಇಲ್ಲ, ನಾವೆಲ್ಲೋ ಉತ್ತರಾಖಂಡಲ್ಲಿ ಬೆಳೀತಾ ಇರೋ ಹಣ್ಣನ್ನು ಇಲ್ಲಿ ತಂದು ತಿಂತಾ ಇದ್ದೀವಿ, ಇದು ತುಂಬ ರಾಂಗ್ ಆಗ್ತಾ ಇದೆ.
ಹೌದು ಹೌದು
ಈಗ ನಿಮ್ಮ ಹತ್ರ ಕೆಲವೊಂದು ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ, ಆದರೆ ಒಂದೇ ಎಪಿಸೋಡ್ನಲ್ಲಿ ಒಂದು 4-5 ವಿಚಾರಗಳನ್ನು ಕೇಳೋಕೆ ಇಷ್ಟಪಡ್ತೀನಿ. ಪ್ರಾರಂಭದಲ್ಲಿ ನಾನು ಕೇಳೋದು, ನಾವು ಏನು ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ಎಷ್ಟು ಊಟ ಮಾಡಿದರೆ ಬೆಟ್ರು? ಯಾಕಂದರೆ ರೋಗ ತಡೆಯೋದನ್ನ ಈ ಊಟನೇ ಸ್ವಲ್ಪ ಕಂಟ್ರೋಲಲ್ಲಿ ಇದ್ರೆ ಮಾಡಬಹುದು ಅನ್ನೋದು ನನಗೆ ಗೊತ್ತಿರುವಂಥ ವಿಚಾರ. ಅಂದರೆ ಹಿತಮಿತದಲ್ಲಿರಬೇಕು ಅಂತ ಹಿರಿಯರೆಲ್ಲ ಹೇಳಿದ್ದಾರೆ.
ಹೌದು.
ಸೊ ಯಾಕೆ ನಮ್ಮಂಥವ್ರಿಗೆ ಜಾಸ್ತಿ ಕಾಯಿಲೆಗಳು ಬರ್ತಾ ಇದೆ, ಯಂಗ್ಸ್ಟರ್ಸ್ಗಳಿಗೆ ಅಥವಾ ಇತ್ತೀಚೆಗೆ ಬೆಳವಣಿಗೆಯನ್ನು ಕಾಣ್ತಿರೋರಿಗೆ ಜಾಸ್ತಿ ಕಾಯಿಲೆಗಳು ಬರ್ತಾ ಇದೆ? ಇದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಇದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ.
ಇಲ್ಲೇನಾಗುತ್ತೆ ಅಂದರೆ ಬಹಳಷ್ಟು ಜನಕ್ಕೆ ಆಹಾರ ಪದ್ಧತಿಯ ಒಂದು ಜ್ಞಾನದ ಬಹಳ ಕೊರತೆ ಕಾಣ್ತಾ ಇದೆ ನನಗೆ.
ಹ್ಮ್ ಓಕೆ.
ಬಹಳಷ್ಟು ಜನ ಏನು ಅನ್ಕೊಂಡಿದ್ದಾರೆ ಅಂತ ಅಂದರೆ, ನಾನು ಅತಿಯಾಗಿ ಉಂಡ್ರೆ ನಾನು ಆರೋಗ್ಯವಾಗಿರ್ತೀನಿ ಅಂತ ತಿಳ್ಕೊಂಡಿದ್ದಾರೆ, ಅಥವಾ ನಾನು ಪದೇ ಪದೇ ಉಂಡ್ರೆ ನಾನು ಆರೋಗ್ಯವಾಗಿರ್ತೀನಿ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ. ಎಸ್ ಎಸ್ ಎಸ್. ತುಂಬ ತಿಂದರೆ ದಪ್ಪಗಾಗ್ಬಿಡ್ತೀಯ ಅಂತಾರಲ್ಲ, ಆ ಥರ.
ಹೌದು. ಮತ್ತು ನಾನು ಈ ಟೈಮಲ್ಲೇ ಬೆಳಿಗ್ಗೆ 8 ಗಂಟೆಗೆ ನಾನು ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಒಂದು 1:30 2 ಗಂಟೆ ಊಟ ಮಾಡಬೇಕು, ರಾತ್ರಿ 8:30 9 ಗಂಟೆಗೆ ಮತ್ತೆ ರಾತ್ರಿ ಊಟ ಮಾಡಬೇಕು, ಸಾಯಂಕಾಲ ನಾನು ಇದೇನು ಸ್ನ್ಯಾಕ್ಸ್ ತಿನ್ನಬೇಕು.
ಹಾಂ. ಕರೆಕ್ಟ್.
ಈ ಥರದಂತಹ ಒಂದು ವೆಸ್ಟರ್ನ್ ಪದ್ಧತಿ ಏನಿದೆ, ಈ ಪದ್ಧತಿಯಿಂದನೇ ರೋಗೋತ್ಪತ್ತಿ ಆಗ್ತಾ ಇರೋದು.
ಹಾಂ ಹಾಂ. ವಾವ್.
ಈ ಥರದಂತಹ ಆಹಾರ ಪದ್ಧತಿ ಕಂಪ್ಲೀಟ್ಲಿ ಅನ್ಸೈಂಟಿಫಿಕ್.
ಹ್ಞೂ ಹ್ಞೂ.
ನೀವು ಅವಾಗಲೇ ಹೇಳಿದ್ರಿ, ಎಲ್ಲಿಂದನೋ ಒಂದು 100 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂತಹ ಆಹಾರವನ್ನು ಏನಕ್ಕೆ ತಗೋಬೇಕು ಅಂದರೆ ಇದನ್ನು ದೇಶ ಸಾತ್ಮ್ಯ ಅಂತ ಕರೀತಾರೆ.
ಹೌದು. ಓಕೆ.
ದೇಶ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ತಾವು ಕುಂದಾಪುರದಿಂದ ಬಂದಿದ್ದೀರಿ, ನೀವು ಹುಟ್ಟಿರೋದು ಅಲ್ಲಿ,
ಎಸ್ ಎಸ್. ಹೌದು.
ಅದು ನಿಮ್ಮ ದೇಶ.
ಕರೆಕ್ಟ್.
ನೀವು ಅಲ್ಲಿರ್ತಕ್ಕಂತಹ ಆಹಾರವನ್ನು ಬೆಳೆದು ಅಥವಾ ಅಲ್ಲಿರ್ತಕ್ಕಂತಹ ಆಹಾರವನ್ನು ಧಾನ್ಯಗಳನ್ನು ತಿಂದು ಬೆಳೆದಿದ್ದೀರಿ, ಇದು ನಿಮಗೆ ಸಾತ್ಮ್ಯ, ಅಂದರೆ ನಿಮ್ಮ ದೇಹಕ್ಕೆ ಸಾತ್ಮ್ಯ ಆಗಿದೆ.
ಹೌದು. ಹ್ಞೂ ಹ್ಞೂ.
ಅದೇ ನೀವು ಗುಜರಾತ್ಗೂ ಅಥವಾ ಉತ್ತರ ಪ್ರದೇಶಕ್ಕೂ ಹೋಗಿ ಅಲ್ಲಿರ್ತಕ್ಕಂಥ ಮೈದಾ ರೋಟಿಯನ್ನು ತಗೊಂಡಾಗ ಅಥವಾ ಪರೋಟವನ್ನು ತಗೊಂಡಾಗ ಅದು ನಿಮಗೆ ಸಾತ್ಮ್ಯ ಅಲ್ಲ.
ಎಸ್ ಎಸ್ ಎಸ್.
ಇದನ್ನ ಸಾತ್ಮ್ಯ ವಿರೋಧ ಅಂತ ಕರೀತಾರೆ, ದೇಶ ವಿರುದ್ಧ ಅಂತ ಕರೀತಾರೆ ಇದನ್ನ.
ಹ್ಞೂ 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 ಹ್ಞೂ. Okay okay.
ಎರಡನೇದಾಗಿ, ಪ್ರತಿಯೊಬ್ಬರ ಮನುಷ್ಯನ ಡೈಜೆಷನ್ ಕೆಪಾಸಿಟಿ ಬೇರೆ ಇರುತ್ತೆ.
ಹ್ಞೂ.
ನನ್ನ ಡೈಜೆಷನ್ನೇ ಬೇರೆ, ನಿಮ್ಮ ಡೈಜೆಷನ್ನೇ ಬೇರೆ. ಅದನ್ನ ಅಗ್ನಿ ಅಂತ ಕರಿತೀವಿ.
ಓಕೆ.
ಆ ಅಗ್ನಿಯ ಅನುಗುಣವಾಗಿ ನಾವು ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಮೂರು ಥರದಂಥ ಅಗ್ನಿ ಬರುತ್ತೆ, ಒಂದು ತೀಕ್ಷ್ಣ, ಮೃದು ಮತ್ತು ವಿಷಮಾಗ್ನಿ ಅಂತ. ಇಲ್ಲೇನಾಗುತ್ತೆ ಅಂತ ಅಂದರೆ, ಈ ಅಗ್ನಿಯ ಆಧಾರದ ಮೇಲೆ, ಅಂದರೆ ಜನರಲ್ ಆಗಿ ಹೇಳ್ತೀನಿ, ಸಾರ್ವಜನಿಕ ಅರ್ಥ ಆಗೋ ಥರ, ನಮಗೆ ಊಟ ಮಾಡ್ತಾ ಇದ್ದೀನಿ, ಹೊಟ್ಟೆ ತುಂಬುತ್ತಾ ಇದೆ ಅಂದರೆ ಅದಕ್ಕೂ ಮುಂಚೆನೇ ಒಂದು 4-5 ತುತ್ತು ಮುಂಚೆನೇ ನಿಲ್ಲಿಸ್ಬೇಕು.
ಹ್ಞೂ. ಓಕೆ. ಹಾಂ ಹಾಂ.
ಅಂದರೆ ಅರ್ಧ ಹೊಟ್ಟೆ ಮಾತ್ರನೇ ಊಟ ಮಾಡಬೇಕು, ಕಾಲು ಹೊಟ್ಟೆ ನೀರಿರಬೇಕು, ಕಾಲು ಹೊಟ್ಟೆ ಗಾಳಿ ಇರಬೇಕು.
ಓಹೋ. ಓಕೆ. ಹ್ಞೂ ಹ್ಞೂ
ಹಸಿವಾಗಿಲ್ಲ ಅಂದರೆ ಒಬ್ಬ ಮನುಷ್ಯ ಉಣ್ಣಬಾರದು, ಉಂಡು ಮಲಗಬಾರದು, ಪದೇ ಪದೇ ಉಣ್ಣಬಾರದು, ಜೀರ್ಣಕ್ಕೆ ಕಷ್ಟ ಆಗುವಂಥದ್ದನ್ನು ಯಾವುದೂ ಉಣ್ಣಬಾರದು.
ಹ್ಞೂ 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 ಹ್ಞೂ.
ನಮಗೆ ಗೊತ್ತು ತಾನೆ, ಈ ಒಂದು ಆಹಾರ ನನಗೆ ಜೀರ್ಣ ಆಗೋದಿಲ್ಲ, ಇದು ಕಷ್ಟ ಆಗುತ್ತೆ ಅಂತ ಗೊತ್ತಿದ ಮೇಲೆ ಅದನ್ನು ತಿಂದಾಗ ರೋಗೋತ್ಪತ್ತಿ ಆಗುತ್ತೆ.
ಹೌದು. ಎಸ್, ಹೌದು. ಹ್ಞೂ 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 ಹ್ಞೂ
ಎಸ್ಪೆಷಲಿ ಈ ಮೈದಾ, ಉದ್ದಿನಬೇಳೆ, ಜಂಕ್ ಫುಡ್ ಇದೆ ಅಂದರೆ ಇದೆಲ್ಲ ಏನಪ್ಪ ಅಂದರೆ ವಿಧಿ ವಿರುದ್ಧ ಅಂತ ಕರೀತಾರೆ. ವಿಧಿ ವಿರುದ್ಧ ಅಂದರೆ ಅರ್ಥ ಅದನ್ನು ಮಾಡಿರ್ತಕ್ಕಂಥ ವಿಧಾನವೇ ವಿರುದ್ಧವಾಗಿರುತ್ತೆ.
ಹ್ಞೂ
ಈಗ ನಮ್ಮ ಕಡೆ ಬಂದಾಗ ಸಿಂಪಲ್ ಆಗಿರೋ ಅನ್ನ, ಸಾಂಬಾರು, ಒಂದು ಕೋಸಂಬರಿ, ಒಂದು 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 ಮಜ್ಜಿಗೆ, ಈ ಥರದಂತಹ ಒಂದು ಸಿಂಪಲ್ ಆಹಾರ ಇರುತ್ತೆ. ಇದನ್ನ ವಿಧಿ ಅಂತ ಕರೀತಾರೆ. ವಿಧಿಯ ಆಹಾರದ ಪದ್ಧತಿ ಪ್ರಿಪೇರ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದೇ ನೀವು ಹೊರ್ಗಡೆ ಹೋದಾಗ ರೆಸ್ಟೋರೆಂಟಲ್ಲಿ ಏನೆಲ್ಲ ಹಾಕಿ ಮಾಡಿರ್ತಾರೆ, ಸಾಸ್ ಅಂತೆ, ಎಣ್ಣೆ ಭಯ ಆಗೋಗ್ಬಿಡುತ್ತೆ.
ಹ್ಞೂ. ಹೌದು ಹೌದು. ಅದಕ್ಕೆ ಹಾಕಿರುವಂಥ ಎಣ್ಣೆ ನೋಡಿದ್ರೇನೆ ಭಯ ಆಗ್ಬಿಡುತ್ತೆ.
ಆ ಎಣ್ಣೆ ಬಗ್ಗೆ ಮಾತಾಡೋಕೆ ಹೋಗ್ಬಿಟ್ರೆ, ಆ ಎಣ್ಣೆನ ಯಾವ ಥರ ಪ್ರಿಪೇರ್ ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ರೆ ನಾವು ನಿಜವಾಗ್ಲೂ ಊಟ ಮಾಡೋದಿಲ್ಲ.
ಓಕೆ.
ಇದನ್ನ ವಿಧಿ ವಿರುದ್ಧ ಅಂತ ಕರೀತಾರೆ. ಈ ಥರದಂಥ ಭೋಜನಗಳನ್ನ ಮಾಡಬಾರ್ದು ಒಬ್ಬ ಮನುಷ್ಯ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಹಸಿವಿಲ್ವಾ ಊಟ ಸ್ಕಿಪ್ ಮಾಡಿ ಅಂತೀನಿ.
ಹ್ಮ್.
ಅಟ್ಲೀಸ್ಟ್ ಎಲ್ಲರೂ ಕೂಡ ಅಟ್ಲೀಸ್ಟ್ 15 ಡೇಸ್ಗೆ ಒಂದ್ಸಲನೋ ಅಥವಾ ಒಂದು ತಿಂಗಳಿಗೆ ಒಂದ್ಸಲನೋ ಉಪವಾಸ ಮಾಡಬೇಕು.
ಉಪವಾಸ. ಎಸ್ ಎಸ್
ಉಪವಾಸ ಮಾಡಿದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿರ್ತಕ್ಕಂತಹ ಆಮ ಪಚನ ಆಗೋದಲ್ಲದೆ ದೋಷ ಏನಾದರೂ ಜಾಸ್ತಿ ಆಗಿದ್ದರೆ, ರೋಗೋತ್ಪತ್ತಿಯಾಗಿ ಕಾರಣವಾದಂತಹ ದೋಷಗಳು ಜಾಸ್ತಿ ಆಗಿದ್ರೆ ದೋಷ ಪಚನನೂ ಆಗುತ್ತೆ. ಅದರಿಂದ ಉಪವಾಸ one of the best treatment, ಲಂಗಣ ಅಂತ ಕರೀತಾರೆ ಅದನ್ನು.
ಓಕೆ ಹಾಂ ಹಾಂ ಹಾಂ.
ಇವೆಲ್ಲ ಕೂಡ ಆಹಾರದ ನಿಯಮಗಳು.
ಹ್ಞೂ ಹ್ಞೂ. ಓಕೆ ಹಾಂ ಹಾಂ ಹಾಂ.
ನನಗೆ ಏನು ಸಾತ್ಮ್ಯ ಅನ್ನುವಂಥದ್ದು ಒಬ್ಬ ಮನುಷ್ಯ ಅರ್ಥ ಮಾಡ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ.
ಈಗ ಬೇಸಿಕಲಿ ನಾವು ನಾನ್ ವೆಜಿಟೇರಿಯನ್ ಅಲ್ಲ, ತಕ್ಷಣ ನಾನ್ ವೆಜಿಟೇರಿಯನ್ ಸ್ಟಾರ್ಟ್ ಮಾಡೋದು ಅದು ನಮಗೆ ಸಾತ್ಮ್ಯ ಅಲ್ಲ, ಅದು ರೋಗೋತ್ಪತ್ತಿ ಮಾಡುತ್ತೆ.
ಎಸ್. ಹ್ಞೂ
ಈ ಥರದಂತಹ ಆಯುರ್ವೇದಿಕ್ ಏನು ಆಹಾರ ಪದ್ಧತಿ ಅಥವಾ ಎಟಿಕೇಟ್ಸ್ ಅಂತ ಏನು ಕರಿತೀವಿ, ಇದನ್ನು ನಾವು ಫಾಲೋ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ.
ಪ್ರತಿಯೊಂದು ಕಾಯಿಲೆ ಬರಲಿಕ್ಕೆ ಪ್ರಮುಖವಾದಂಥ ಕಾರಣನೇ ನಮ್ಮ ಮಾನಸಿಕ ಸ್ವಾಸ್ಥ್ಯತೆ, ಆಹಾರ ಪದ್ಧತಿ, ಜೀವನ ಶೈಲಿ, ಈ ಮೂರು ಪ್ರಮುಖವಾದಂಥದ್ದು.
ಹ್ಞೂ. ಓಕೆ ಹಾಂ ಹಾಂ.
ಈ ಮೂರನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ನಾವು ದೀರ್ಘಾಯುಷ್ಯ ಆಗಿ ರೋಗ ಮುಕ್ತರಾಗಿ ಬಾಳ್ಬೋದು.
ಹ್ಞೂ ಹ್ಞೂ. ಒಂದು ಮಾತನ್ನು ಹೇಳಿದ್ರಿ ನೀವು, ಹಸಿವೆ ಆದ್ರೆ ಮಾತ್ರ ಊಟ ಮಾಡಬೇಕು ಅಂತೇಳಿ. ನಾನು ಸುಮಾರು ಜನರ ಹತ್ರ ಕೇಳ್ಪಟ್ಟಿದ್ದು, ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು ಅಂತ ಹೇಳ್ತಾರೆ. ಬೆಳಿಗ್ಗೆ 8 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 7 ಗಂಟೆ, 8 ಗಂಟೆ, ಈ ಥರ ಏನೋ ಟೈಮಿಂಗ್ ಹಾಕ್ಕೊಂಡು ಸರಿಯಾದ ಸಮಯಕ್ಕೆ ಏನಾದರೂ ತಿನ್ನಲೇಬೇಕು, ಇಲ್ಲ ಅಂದರೆ ರೋಗಗಳು ಜಾಸ್ತಿ ಆಗುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೆ. ನಿಮ್ಮ ಪ್ರಕಾರ ಸರಿಯಾದ ಸಮಯಕ್ಕೆ ಊಟ ಮಾಡೋದು ಒಳ್ಳೇದಾ ಅಥವಾ ಹಸಿವೆ ಆದಾಗ ಊಟ ಮಾಡೋದು?
ಹಸಿವು ಆದಾಗ ಉಣ್ಣಬೇಕು, ಬಾಯಾರಿಕೆ ಆದಾಗ ನೀರು ಕುಡಿಬೇಕು.
ಹಾಂ. ಓಕೆ.
ದೇಹ ಕೇಳುತ್ತೆ ಸರ್,
ಹ್ಞೂ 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 ಹ್ಞೂ. ಓಕೆ.
ನನಗೆ ಆಹಾರ ಬೇಕು, ನೀರು ಬೇಕು ಅಂತ ದೇಹವನ್ನೇ ಕೇಳುತ್ತೆ. ದೇಹ ಕೇಳಲಿಲ್ಲ ಅಂದ್ರೂ ನೀವು ಬಲವಂತವಾಗಿ ಹೇಗೆ ಕೊಡ್ತೀರಿ? ಅದು ಎಲ್ಲೂ ಆ ಥರ ಪದ್ಧತಿನೇ ಇಲ್ಲ, ಅದು ತುಂಬ ಅನ್ಸೈಂಟಿಫಿಕ್.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಈಗ ಒಬ್ಬ ಮನುಷ್ಯನಿಗೆ ಅಜೀರ್ಣ ಆಗಿದೆ, ರಾತ್ರಿ ಏನೋ ಊಟ ಮಾಡಿರ್ತಾನೆ, ಬೆಳಿಗ್ಗೆ 8 ಗಂಟೆಗೆ ಬ್ರೇಕ್ಫಾಸ್ಟ್ ತಿನ್ನಲೇಬೇಕು ಅನ್ನುವಂಥದ್ದು ಎಷ್ಟು ಸರಿ? ಹಸಿವಿಲ್ದಿದ್ದಾಗ ಉಂಡಾಗ ಏನಾಗುತ್ತೆ ಅಂದರೆ ಆಲ್ರೆಡಿ ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗಿರೋದಿಲ್ಲ, ಅದರ ಮೇಲೆ ಊಟ ಮಾಡಿದಾಗ ಏನಾಗುತ್ತೆ, ಅಗ್ನಿ ಇನ್ನೂ ಕಮ್ಮಿ ಆಗಿ ಅದು ಪಚನವಾಗದೆ ಅಪಕ್ವವಾಗಿ ಅಲ್ಲಿಂದ ರೋಗೋತ್ಪತ್ತಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ಇನ್ನೊಂದು ಪ್ರಶ್ನೆ ಇದೆ ನನ್ನ ಹತ್ರ. ನಾವೆಲ್ಲ ಎಷ್ಟು ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಬೇಕು? ನಾವು ಸರಿಯಾಗಿ ನಿದ್ದೆನೇ ಮಾಡಲ್ಲ. ನಾವು ಸಿಟಿ ಮಂದಿ ಏನಂದರೆ ರಾತ್ರಿ 12-1 ಗಂಟೆವರೆಗೂ ಯಾವುದೋ ನೆಟ್ಫ್ಲಿಕ್ಸಲ್ಲಿ ಯಾವುದೋ ಒಂದು ಸೀರೀಸ್ಗಳನ್ನು ನೋಡಿಕೊಂಡು, ಅಥವಾ ನಮ್ಮ ಕೆಲಸ ಕಾರ್ಯಗಳೇ ಹಂಗಿರುತ್ತೆ. ನಾವು ಮನೆಗೆ ಹೋಗುವಾಗಲೇ ರಾತ್ರಿ 11 ಗಂಟೆ ಆಗ್ಬಿಡುತ್ತೆ. ಸೊ ಒಬ್ಬ ಮನುಷ್ಯ ಆರೋಗ್ಯಯುತವಾಗಿ ಇರಬೇಕು ಅಂತ ಹೇಳಿದ್ರೆ ಆತನಿಗೆ ಎಷ್ಟು ಗಂಟೆಯ ನಿದ್ರೆ ತುಂಬ ಅವಶ್ಯಕವಾಗಿರುತ್ತೆ, ಮತ್ತೆ ಆತನ ದಿನಚರಿ ಹೆಂಗಿದ್ರೆ ಒಳ್ಳೇದು ಅಂತ ನೀವು ಹೇಳ್ತೀರಾ?
ಇಲ್ಲಿ ಮೂರು ವಿಷಯಗಳು ಸರ್, ತ್ರಿಸ್ತಂಭ ಅಂತ ಕರಿತೀವಿ.
ಓಕೆ. ಹ್ಞೂ ಹ್ಞೂ.
ತ್ರಿಸ್ತಂಭ ಅಂದರೆ ಮೂರು ಪಿಲ್ಲರ್.
ಓಕೆ.
ದೇಹಕ್ಕೆ ಮೂರು ಪಿಲ್ಲರ್ ಭಾಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ.
ಒಂದು ನಿದ್ರೆ, ಆಹಾರ, ವ್ಯಾಯಾಮ.
ಓಕೆ.
ಈ ನಿದ್ರೆ ಅಂತ ಬಂದಾಗ ಏನಾಗುತ್ತೆ ಅಂದರೆ, ನಮ್ಮ ಆಯುರ್ವೇದದ ಪ್ರಕಾರ ಒಬ್ಬ ಮನುಷ್ಯ ಹಗಲ್ ನಿದ್ದೆ ಮಾಡೇ ಕೊಡು,
ಹ್ಞೂ. ಓಕೆ ಓಕೆ. ಹಗಲು ನಿದ್ದೆ ಮಾಡಲೇಬಾರ್ದು. ಓಕೆ.
ಮಾಡಲೇಬಾರ್ದು. ಅದು ಎಕ್ಸೆಪ್ಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾರಾದರೂ ರೋಗದಿಂದ ಬಳಲ್ತಿದ್ರೆ ಅಥವಾ ರಾತ್ರಿ ಏನಾದರೂ ಸರಿಯಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ಆ ಮನುಷ್ಯನಿಗೆ ಸ್ವಲ್ಪ ಎಕ್ಸೆಪ್ಷನ್ ಕೊಟ್ಟಿದ್ದಾರೆ.
ಓಕೆ. ಹಾಂ.
ಅಥವಾ ವೃದ್ಧರಿಗೆ, ಮಕ್ಕಳಿಗೆ, ಅವ್ರನ್ನ ಬಿಟ್ಟು ಇನ್ಯಾರೂ ಕೂಡ ಹಗಲು ನಿದ್ದೆ ಮಾಡಿಕೂಡ್ದು, ರಾತ್ರಿ ಜಾಗರಣೆ ಮಾಡಿಕೂಡ್ದು.
ಹ್ಞೂ ಹ್ಞೂ.
ಇದು ಒಂದು ಬಯಾಲಜಿಕಲ್ ಕ್ಲಾಕ್.
ಓಕೆ.
ಯತ್ ಬ್ರಹ್ಮಾಂಡಂ ತತ್ ಪಿಂಡಾಂಡಂ.
ಹ್ಞೂ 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 ಹ್ಞೂ
ನಮ್ಮ ಬ್ರಹ್ಮಾಂಡ ಹೇಗಿರುತ್ತೋ ನಾವು ಹಾಗಿರ್ತೀವಿ.
ಹ್ಞೂ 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 ಹ್ಞೂ
ಆ ಹೊರಗಡೆ ಏನೇನು ಇನ್ಫ್ಲೂಯೆನ್ಸ್ ಆಗುತ್ತೆ, ಚೇಂಜಸ್ ಆಗುತ್ತೆ, ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಯಾವ ಪ್ರಾಣಿಗಳೂ ಕೂಡ ಹಗಲು ನಿದ್ದೆ ಮಾಡೋದಿಲ್ಲ, ರಾತ್ರಿ ಏಳೋದಿಲ್ಲ.
ಹ್ಞೂ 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 ಹ್ಞೂ.
ನಾವು ಅದನ್ನು ಮಾಡಬಾರ್ದು. ಅದನ್ನು ಮಾಡಿದಾಗ ಏನಾಗುತ್ತೆ, ವಾತ ದೋಷ ಜಾಸ್ತಿಯಾಗಿ ವಾತದಿಂದ ಬಹಳಷ್ಟು ಕಾಯಿಲೆಗಳು ಉತ್ಪತ್ತಿಯಾಗುತ್ತೆ.
ಓಕೆ.
ಇತ್ತೀಚಿನ ದಿನಗಳಲ್ಲಿ ಅದೇ ನಿಮ್ಮ ಮಂಗಳೂರು ಕಡೆ ಅಥವಾ ಕುಂದಾಪುರ ಕಡೆ ಎಲ್ಲಾದರೂ 7:30 ಆದರೆ ಯಾರೂ ಕಾಣಿಸೋದಿಲ್ಲ ಹೊರಗಡೆ.
<laughs> ಹೌದು ಹೌದು.
ಅವ್ರು ನೋಡಿ ಬೇಕಾದ್ರೆ 100 ಇಯರ್ಸ್ ಬದುಕಿರ್ತಾರೆ. ಅದೇ ನಮ್ಮ ಬೆಂಗಳೂರು ಕಡೆ ಬಂದರೆ 20 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಯಿತು, 25 ವರ್ಷಕ್ಕೆ ಡಯಾಬಿಟಿಸ್ ಬಂತು,
ಹ್ಞೂ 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 ಹ್ಞೂ. ಹೌದು.
ಈ ಥರ ನಾವು ನೋಡ್ತಿರ್ತೀವಿ.
ಕರೆಕ್ಟ್.
ಈ IT companies ಮತ್ತು ಎಲ್ಲ ಕೆಲಸ ಮಾಡುವಂಥವರಲ್ಲಿ ನೀವು ನೋಡಿರ್ಬೋದು, ಅವರು ನಿದ್ದೆ ಕೆಟ್ಟು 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 ಏನಾಗ್ಬಿಟ್ಟಿರುತ್ತೆ ಅಂದರೆ ಅವ್ರಿಗೆ ಇರ್ತಕ್ಕ ವಾತ ಪ್ರಕೋಪ ಆಗಿ ಬ್ಯಾಕ್ ಪೇನ್ ಅಂತೆ, ಸೊಂಟದ ನೋವು, ಡೈಜೆಸ್ಟಿವ್ ಸಿಸ್ಟಮ್ ಇಂಪೇರ್ಮೆಂಟು, ಗ್ಯಾಸ್ಟ್ರೈಟಿಸು, ಮೈಗ್ರೇನ್ ಈ ಥರದಂತೆಲ್ಲ ಬಂದ್ಬಿಡುತ್ತೆ.
ಹ್ಞೂ
ಇವೆಲ್ಲ ಒಂದು ದಿವಸ ನಿದ್ದೆಗೆಟ್ಟರೆ ಬರುವಂಥದ್ದಲ್ಲ.
ಹ್ಞೂ ಹ್ಞೂ
ಪ್ರೊಲಾಂಗ್ ಮಾಡಿದಾಗ, ಈ ಥರದಂಥ ವಿರುದ್ಧವಾದಂಥದ್ದು ಆ ಒಂದು ಏನು ಆ್ಯಕ್ಟಿವಿಟೀಸ್ ಮಾಡಿದಾಗ ರೋಗೋತ್ಪತ್ತಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಬ್ಬ ಮನುಷ್ಯ ಬೇಗ ಮಲಗಬೇಕು, ಬ್ರಾಹ್ಮೀ ಮುಹೂರ್ತದಲ್ಲೇ ಏಳಬೇಕು. ಇದು ಭಾಳ ಇಂಪಾರ್ಟೆಂಟ್.
ಓಕೆ ಓಕೆ. ಅಂದರೆ ಈಗ ಈ ಕಾರ್ಯಕ್ರಮ ನೋಡೋರು ಅಂದ್ಕೋಬಹುದು, ಡಾಕ್ಟರ್ ದಿನಚರಿ ಹೆಂಗಿರುತ್ತೆ ಅಂತ. ಸರ್, ನಿಮ್ಮ ದಿನಚರಿ ಹೆಂಗಿರುತ್ತೆ ಈಗ ನಾರ್ಮಲಿ?
ನಾನು ಏನು ಹೇಳ್ತಾ ಇದ್ದೀನೋ ಅದನ್ನೇ ಫಾಲೋ ಮಾಡಿ.
ಹ್ಞೂ
ಮಾಂಸಾಹಾರವನ್ನು ತಗೊಳ್ಳೋದಿಲ್ಲ ನಾನು, ಯಾವುದೇ ಥರದಂತಹ ಸಾಫ್ಟ್ ಡ್ರಿಂಕ್ಸ್ ಕುಡಿಯೋದಿಲ್ಲ ನಾನು, ಅತಿಯಾಗಿ ಉಣ್ಣೋದಿಲ್ಲ, ಪದೇ ಪದೇ ಉಣ್ಣೋದಿಲ್ಲ, ಜೀರ್ಣಕ್ಕೆ ಕಷ್ಟ ಆಗುವಂಥದ್ದನ್ನು ಯಾವತ್ತೂ ಉಣ್ಣೋದಿಲ್ಲ ನಾನು.
ಹ್ಞೂ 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 ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ.
ವ್ಯಾಯಾಮ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಬಯಾಲಜಿಕಲ್ ಕ್ಲಾಕ್ನ ನಾನು ಬ್ರೇಕ್ ಮಾಡೋದೇ ಇಲ್ಲ. ನಾನು ಬೇಗ ಮಲಗ್ತೀನಿ, ಬೇಗನೆ ಏಳ್ತೀನಿ.
ಅಂದರೆ ಎಷ್ಟು ಗಂಟೆ ನಿದ್ದೆ ಬೇಕಾಗುತ್ತೆ ನಮಗೆ ನಾರ್ಮಲಿ?
ನಾರ್ಮಲಿ ಏನಾಗುತ್ತೆ ಅಂದರೆ ಒಬ್ಬ ಮನುಷ್ಯನಿಗೆ ಏನಪ್ಪ ಅಂದರೆ ಒಂದು 7 ಅವರ್ಸ್ ಮ್ಯಾಕ್ಸಿಮಮ್ ಸಾಕು, 7 to 8 hours ಸಾಕು. ಆದರೆ ಎಷ್ಟು ಅವರ್ ನಿದ್ದೆ ಬೇಕು ಅನ್ನೋದಕ್ಕಿಂತ ಯಾವ ಕಾಲದಲ್ಲಿ ಮಲಗಬೇಕು ಅನ್ನೋದು ತುಂಬ ಮುಖ್ಯ ಆಗ್ತದೆ ಇಲ್ಲಿ.
Yes yes exactly.
ನಾನು ಬೆಳಗ್ಗೆ ಒಂದು 4 ಅವರ್ ಮಲಗಿ ರಾತ್ರಿ 3 ಗಂಟೆ ಮ್ಯಾನೇಜ್ ಮಾಡ್ತೀನಿ ಅನ್ನುವಂಥದ್ದು ತಪ್ಪಿದು.
ತಪ್ಪು. ಎಸ್.
ನಿದ್ರೆ ಅನ್ನುವಂಥದ್ದು ಮನುಷ್ಯನಿಗೆ ಸಿಕ್ಕಂತಹ ಒಂದು ಮಹಾನ್ ವರ ಅಂತ ಕರಿಬೋದು.
ಹ್ಞೂ ಹ್ಞೂ.
ಇದ್ದು ಎಷ್ಟೋ ಜನಕ್ಕೆ ಇಲ್ಲವೇ ಇಲ್ಲ, ಶಾಪವಾಗಿ ಪರಿಣಮಿಸಿದೆ.
ಇಲ್ಲ. <laughs> ಕರೆಕ್ಟ್.
ಇದಕ್ಕೆ ಕಾರಣ ಅವರು ಮಾಡ್ಕೊಂಡ್ಬಂದಿರತಕ್ಕಂಥ ಒಂದು ಅಭ್ಯಾಸ. ಒಂದು ಕೆಟ್ಟ ಅಭ್ಯಾಸ ಒಂದು 21 ದಿವಸ ಮಾಡಿದ್ರೆ ಒಬ್ಬ ಮನುಷ್ಯ ಅದು ಜೀವನ ಪರ್ಯಂತ ಇರುತ್ತೆ.
ಹ್ಞೂ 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 ಹ್ಞೂ.
ಅದರಿಂದ ನಿದ್ರೆ, ಆಹಾರ ಮತ್ತು ವ್ಯಾಯಾಮ ಇದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಾರು ವ್ಯಾಯಾಮ ಮಾಡೋದಿಲ್ಲ ಅವನಿಗೆ ಡಯಾಬಿಟಿಸ್ ಖಂಡಿತ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಮುಂದಿನ ದಿನಗಳಲ್ಲಿ ಅದು ಎಲ್ಲ ಕಾಮನ್ ಆಗಿಬಿಡುತ್ತಾ ಅಂತ ಎಚ್ಚೆತ್ಕೊಂಡಿಲ್ಲ ಅಂದರೆ.
ಭಾರತ ದೇಶ ಸೆಕೆಂಡ್ ಹೈಯೆಸ್ಟ್ ಡಯಾಬಿಟಿಕ್ ಏನು ಇರುವಂಥ ಒಂದು ದೇಶ ಇದು.
ಹಾಂ. ಹ್ಮ್ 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 ಹ್ಮ್.
ಚಿಕ್ಕ ಮಕ್ಕಳಿಗೆ ಡಯಾಬಿಟಿಸ್ ಬರ್ತಾ ಇದೆ.
ಹೌದು ಹೌದು.
ಯಾಕಂದರೆ ಆಹಾರ ಪದ್ಧತಿಯಾಗಿದೆ.
ಆಹಾರ ಪದ್ಧತಿನ ಸರಿ ಮಾಡಿಕೊಂಡ್ರೆ ಡಯಾಬಿಟಿಸಿಂದ ಹೊರಗಡೆ ಬರೋಕ್ಕೆ ಸಾಧ್ಯತೆ ಇರುತ್ತಾ?
100%.
ಈಗ ನಾವು ಇಂಗ್ಲೀಷ್ ಮೆಡಿಸಿನಲ್ಲಿ ಕೇಳ್ತೀವಿ, ಇದಕ್ಕೆ ಯಾವುದೇ ಇದಿಲ್ಲ, ಸಾಯೋವರೆಗೂ ಟ್ಯಾಬ್ಲೆಟ್ ತಗೊಂಡೇ ಇರಬೇಕು ಅಂತೆಲ್ಲ ಹೇಳ್ತಾರೆ. ಸೊ ನಾನು ನಿಮಗೆ ಸುಮ್ಮನೆ ಜನರಲ್ ಆಗಿ ಕೇಳೋದು, ಈ ಆಯುರ್ವೇದದಿಂದ ಅಥವಾ ನಮ್ಮ ಸನಾತನ ಆಯುರ್ವೇದ ಅಂತ ನಾವು ಏನು ಹೇಳ್ತೀವಿ, ಅದರಿಂದ ಡಯಾಬಿಟಿಸಿಂದ ಹೊರಗಡೆ ಬರೋಕ್ಕೆ ಸಾಧ್ಯತೆ ಇರೋದು ಹೌದಾ ಅದು?
ಇಲ್ಲೇನಾಗುತ್ತೆ ಅಂದರೆ ಎರಡು ವಿಷಯಗಳು ಭಾಳ ಮುಖ್ಯ.
ಓಕೆ
ರೋಗ ಬರೋದಕ್ಕಿಂತ ಮುಂಚೆ ರೋಗವನ್ನು ತಡೆಯೋದು.
ಓಕೆ. ಹ್ಞೂ.
ಅದಕ್ಕೆ ನಾವೇನು ಮಾಡಬೇಕು? ನಮ್ಮ ಆಹಾರ ಪದ್ಧತಿನೇ ಕರೆಕ್ಟ್ ಇಟ್ಕೋಬೇಕು.
ಕರೆಕ್ಟ್. ಹ್ಞೂ
ಈಗ ಆಲ್ರೆಡಿ ನಾನು ಏನೇನು ಹೇಳಿದೆ ಅವೆಲ್ಲ ಕೂಡ ಡಯಾಬಿಟಿಸ್ಗೆ ಕಾರಣಗಳು.
ಹ್ಞೂ. ಎಸ್ ಎಸ್ ಎಸ್.
ಡಯಾಬಿಟಿಸ್ ಬಂದಾಗ ಎರಡು ರೀತಿ ಇದೆ.
ಹ್ಞೂ
ಒಂದು ಸ್ಥೂಲ ಪ್ರಮೇಹ ಮತ್ತು ಕೃಶ ಪ್ರಮೇಹ ಅಂತ, ಇನ್ಸುಲಿನ್ ಡಿಪೆಂಡೆಂಟು ಮತ್ತು ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಅಂತ.
ಹ್ಞೂ. ಓಕೆ.
ಈ ಇನ್ಸುಲಿನ್ ಟೈಪ್ 1 ಡಯಾಬಿಟಿಸ್ ಅಂತ ಏನು ಹೇಳ್ತಾರೆ, ಇದನ್ನು ನಾವು ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಹಾಂ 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 ಹಾಂ.
ಆದರೆ ಟೈಪ್ 2 ಡಯಾಬಿಟಿಸ್, ಸ್ಥೂಲ ಪ್ರಮೇಹ ಅಂತ ಏನು ಬರ್ತಾರೆ, ಇವರನ್ನು ನಾವು ಚಿಕಿತ್ಸೆಗೊಳಿಸಬಹುದು, ಗುಣಪಡಿಸಲೂಬಹುದು.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ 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 ಹಾಂ.
ಸೊ ಅದರಿಂದ ಒಬ್ಬ ಮನುಷ್ಯ ಡಯಾಬಿಟಿಸ್ ಬರದ ಹಾಗೆ ನೋಡ್ಕೊಳ್ಳೋದು ಮುಖ್ಯ. ಯಾಕಂದರೆ ಇದು ಕೂಡ ಒಂದು ಮಹಾರೋಗ ಇದು.
ಎಸ್ ಎಸ್ ಎಸ್. ಹೌದು. ಹ್ಞೂ
ಯಾವ ಮನುಷ್ಯನಿಗೆ ನಾಲಿಗೆಯ ಮೇಲೆ ನಿಯಂತ್ರಣ ಇರೋದಿಲ್ಲ, ಅವನಿಗೆ ರೋಗಗಳು ಕಾಯ್ತಾ ಇರುತ್ತೆ.
ಹ್ಞೂ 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 ಹ್ಞೂ. ಎಕ್ಸಾಕ್ಟ್ಲಿ, ಹೌದು.
ಇವನ್ನೆಲ್ಲ ಸರಿ ಮಾಡ್ಕೋಬೇಕಾಗುತ್ತೆ.
ಎಸ್ ಎಸ್ ಎಸ್, ಖಂಡಿತ. ಸೊ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಜೊತೆಗೆ ಎಷ್ಟು ನಿದ್ದೆ ಮಾಡಬೇಕು, ನಿದ್ದೆ ಯಾವ ಸಂದರ್ಭದಲ್ಲಿ ಮಾಡಬೇಕು, ಇದೆಲ್ಲದರ ಬಗ್ಗೆ ಒಂದಿಷ್ಟು ಸವಿವರವಾದ ಮಾಹಿತಿಯನ್ನು ಕೊಟ್ಟರೆ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು ಡಾಕ್ಟ್ರೇ. Thank you, thank you so much.
ಧನ್ಯವಾದಗಳು sir. Thank you so much.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಒಂದು ನಾಲೆಜ್ಗೆ ಕೆಲವೊಂದು ಪ್ರಶ್ನೆಗಳು ನಮಗೆ ಆವಾಗ ಆವಾಗ ಬರ್ತಾ ಇರುತ್ತೆ. ಸೊ ಅದನ್ನು ಡಾಕ್ಟರ್ ಹತ್ರ ಕೇಳಿ ಆ ಇನ್ಫಾರ್ಮೇಷನ್ನ ನಿಮಗೆ ಪಾಸ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ನಂಬರನ್ನು ನೇರವಾಗಿ ಕೊಟ್ಟಿರ್ತೀನಿ, ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.